ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ವೃತ್ತದಲ್ಲಿ ಜಮಾಯಿಸಿದ ಕರ್ನಾಟಕ ರೈತ ಜನಸೇನಾ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಹಸುಗಳ ಕೆಚ್ಚಲು ಕತ್ತರಿಸಿದ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಆ ಮೂಲಕ ಮತ್ತೊಬ್ಬರು ಇಂತಹ ಕೆಲಸ ಮಾಡದಂತೆ ಎಚ್ಚರಿಕೆ ರವಾನಿಸಲು ಸರ್ಕಾರ ಮುಂದಾಗಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರೈತ ಜನಸೇನಾ ಸಂಘಟನೆಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ತಾಯಿಗಿಂತ ಶ್ರೇಷ್ಠವಾದ ಗೋಮಾತೆ ಕೆಚ್ಚಲು ಕೊಯ್ದ ಖದೀಮರು ಮನುಷ್ಯರಾಗಿರಲು ಸಾಧ್ಯವೇ ಇಲ್ಲ. ಇವರು ಹಾಲು ಕುಡಿದು ಬೆಳೆದು ಇಂತಹ ನೀಚ ಕೃತ್ಯ ಎಸಗಿರುವುದು ಇಡೀ ಸಮಾಜವೇ ರೋಧಿಸುವಂತೆ ಮಾಡಿದೆ. ಇಂತಹ ರಾಕ್ಷಸರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಕರ್ನಾಟಕ ರೈತ ಜನಸೇನೆಯ ಸುಷ್ಮಾ ಶ್ರೀನಿವಾಸ್ ಒತ್ತಾಯಿಸಿದರು. ಅಲ್ಲದೆ ಮಾಲೂರು ತಾಲೂಕಿನಲ್ಲಿ ಸ್ಫೋಟಕಗಳನ್ನು ಹುಲ್ಲಿನಲ್ಲಿಟ್ಟು ಹಸುವಿನ ಬಾಯಿ ಸಿಡಿದು ಹೋಗಿದೆ. ಇಂತಹ ಕೃತ್ಯ ಎಸಗಿದ ಆರೋಪಿಗಳಿಗೂ ಶಿಕ್ಷೆಯಾಗಲೇಬೇಕು ಎಂದು ಆಗ್ರಹಿಸಿದರು.
ಇದ್ದೀರಾ, ಅದನ್ನ ಹೇಳಕ್ಕೆ ಇವತ್ತು ಸಮಾಜ ತಲೆ ತಗ್ಗಿಸ್ಬೇಕಾಗತ್ತೆ. ತಾಯಿ ಒಂದು ತಾಯಿ ಒಬ್ರಿಗೋ ಇಬ್ರಿಗೋ ಹಾಲು ಉಣಿಸ್ಬೋದು, ಆದ್ರೆ ಗೋಮಾತೆ ನೂರಾರು ಸಾವಿರಾರು ಜನಗಳಿಗೆ ಹಾಲು ಉಣಿಸಿರುವಂತ ತಾಯಿ. ಆಕೆಯನ್ನ ಇವತ್ತು ಕೆಚ್ಚಲನ್ನ ಕತ್ತರಿಸ್ತಾರೆ ಅಂದ್ರೆ ಅವರು ಮನುಷ್ಯರ ಅಂತ ಕೇಳ್ಬೇಕಾಗತ್ತೆ ಇವತ್ತು. ಅಲ್ಲ, ಮನೆ ಮುಂದೆ ಅವ್ರ ಮನೆ ಮುಂದೆ ಅವ್ರ ಹಸುಗಳನ್ನ ಕಟ್ಟಾಕೋತಾರೆ, ಅವ್ರಿಗೆ ಕಷ್ಟ ಆಗತ್ತೆ, ವಾಸನೆನಂತೆ ಅವ್ರಿಗೆ. ಅಲ್ಲ ಸ್ವಾಮಿ, ಹಸುಗಳನ್ನ ನಾವು ಮನೇಲಿ ಕಟ್ಟಾಕೋತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ, ಅಂತ ಹಸುಗಳು ಕಟ್ಟಾಕೋದಕ್ಕೆ ಅವ್ರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾರೆ. ಅವರಿಗೆ ನಿಜವಾಗ್ಲೂ ಕೋಪ ಇದ್ರೆ ಆ ಯಾರು ಹಸುವಿನ ಯಜಮಾನ್ರಿದ್ರು ಅವ್ರ ಹತ್ರ ಕಿತ್ತಾಡ್ಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು. ಅದೆರಡನ್ನ ಬಿಟ್ಟು ಆ ತಾಯಿಯ ಕೆಚ್ಚಲನ್ನ ಕುಯ್ತಾರೆ ಅಂತಂದ್ರೆ ನಿಜವಾಗ್ಲೂ ಮನುಷ್ಯರ ಅವರು. ಅವರ ತಾಯಿಯ ಕೆಚ್ಚಲಿದ್ದಾಗೆ ಅಲ್ವಾ ಗೋಮಾತೆಯ ಕೆಚ್ಚಲು. ತಾಯಿಗಿಂತ ಶ್ರೇಷ್ಠವಾದ್ದು ಗೋವು. ಇವತ್ತಿನ ದಿನ ನಾವು ಈ ಪ್ರತಿಯೊಬ್ರು ಪೂಜೆ ಮಾಡುವಂತದ್ದು ಗೋವು. ಅಂತ ಗೋವಿನ ಕೆಚ್ಚಲನ್ನ ಇವತ್ತು ಕುಯ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಅವರ ಮನಸ್ಥಿತಿ ಇದೆ, ಇನ್ನು ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಇದ್ದಾರೆ ಅಂತ ಒಂದೇ ಒಂದು ಕ್ಷಣ ಹಾಲು ಕುಡಿಯಂತ ನೀರ್ ಕುಡಿಯಂತ ಪ್ರತಿಯೊಬ್ಬ ಮನುಷ್ಯನು ಯೋಚನೆ ಮಾಡ್ಲೇಬೇಕಾಗಿರುವಂತ ವಿಷಯ ಇದು.
ಹುಲ್ಲಿನಲ್ಲಿ ಸ್ಫೋಟಕ ಹುದುಗಿಡಲು ಆತನಿಗೆ ಸ್ಫೋಟಕ ನೀಡಿದವರು ಯಾರು ಎಂಬ ಬಗ್ಗೆ ತನಿಖೆಯಾಗಬೇಕು. ಸ್ಫೋಟಕ ಇಟ್ಟವನು ಮತ್ತೆ ಅವುಗಳನ್ನು ನೀಡಿದವನಿಗೂ ಶಿಕ್ಷೆಯಾಗಬೇಕು. ಅದೇ ರೀತಿಯಲ್ಲಿ ಕೆಚ್ಚಲು ಕತ್ತರಿಸಿ ನಾಯಿಗಳಿಗೆ ಹಾಕಿದ ಕಿರಾತಕರು ಮನುಷ್ಯತ್ವವನ್ನೇ ಮರೆತವರಾಗಿದ್ದು ಅಂತಹವರಿಗೆ ಕಠಿಣ ಶಿಕ್ಷೆಯಾಗಬೇಕಾಗಿದೆ. ಇಂತಹ ನೀಚ ಕೃತ್ಯವನ್ನು ಖಂಡಿಸಲು ಜನಪ್ರತಿನಿಧಿಗಳಿಗೆ ಗುಂಡಿಗೆ ಇಲ್ಲವಾಗಿದೆ. ರಾಜಕಾರಣಿಗಳಿಗೂ ಈ ಬಗ್ಗೆ ಮಾತನಾಡಲು ಯಾಕೆ ಹಿಂದೇಟು ಹಾಕುತ್ತಿದ್ದಾರೆ? ಇಂತಹ ಕೃತ್ಯವನ್ನು ಮುಕ್ತ ಕಂಠದಿಂದ ಖಂಡಿಸಬೇಕು ಎಂದು ಆಗ್ರಹಿಸಿದರು. Vijayaraj, C T V news, Chikkaballapur.